ನಮಸ್ಕಾರ ರೀ ವಿಡಿಯೋ ನೋಡಿ ಬಂದಿಗೆಲ್ಲ. ಇವತ್ತು ಈ ವಿಡಿಯೋ ಮಾಡೋಕೆ ಕಾರಣ ಏನಪ್ಪ ಅಂದ್ರೆ, ಇಲ್ಲಿ ಗಟ್ರ ಆದ ಬಳಿಕ ಒಂದು ಸಣ್ಣ ಕಡಿಯನ್ನು ಒಂದು ಗುಂಪಿನ್ಯಾಗ ಗುಂಪಿ ಆಗಿತ್ತು ರೀ. ಅದು ಮೊದಲು ಆ ಗುಂಪಾಗಿದ್ದು ವಾಹನಗಳು ಹಾದಾಡಿ ಹಾದಾಡಿ ರೋಡ್ ಮ್ಯಾಗೆಲ್ಲ ಬಂದುಬಿಟ್ಟಿತ್ತು ರೀ. ರೋಡ್ ಮ್ಯಾಗ ಬರೋಣ ಸೈಕಲ್ ಮೋಟ್ರ್ ಸ್ಕಿಡ್ ಆಗೋದಾಗಲಿ ಅಥವಾ ಏನೋ ವಾಹನಗಳು ಓಡಾಡೋಕೆ ಅನುಕೂಲ ಆಕ್ಕಿದ್ದಿಲ್ಲ. ಎಲ್ಲ ರೋಡ್ ಮ್ಯಾಗ ಬಂದಿದ್ದರಿಂದ ಅನುಕೂಲ ಆಕ್ಕಿದ್ದಿಲ್ಲ. ಆದ ಕಾರಣಕ್ಕಾಗಿ ನಾವು ರೋಡ್ ಮ್ಯಾಗ ಬಿದ್ದಿರ್ತಕ್ಕಂಥ ಈ ಕಡಿಯನ್ನು ತೆಗಿಬೇಕಂತ ಅಂದ್ಕೊಂಡಿವ್ರಿ. ಮತ್ತು ಇದರ ಸಲುವಾಗಿ ಪಂಚಾಯತಿಗೂ ಹೇಳಿತ್ತು, ಮತ್ತು ಈ ಟೆಂಡರ್ ಹಿಡ್ದವ್ರಿಗೆ ಹೇಳಿತ್ತು. ಆದ್ರೂ ಅವರು ತೆಗೆಸ್ತೀನಿ ಅಂತ ಹೇಳಿದ್ರು. ಲೇಬರ್ ಪ್ರಾಬ್ಲಮ್ನಿಂದ ಅವರು ಸ್ವಲ್ಪ ತೆಗಿಯೋಕೆ ಆಗಿದ್ದಿಲ್ಲ.
ಇದನ್ನ ಮಾತಾಡಿದ ಕಟ್ ಕಟ್ ಆಕತ್ತೇನಿದ.
ಅದಕ್ಕೆ ನಾವೇನು ತಿಳಿದಿದ್ದೀವಿ, ಇರೋದು ಸಣ್ಣ ಕೆಲಸ ಇರಲಿ, ನಾವು ಎಲ್ಲರೂ ಕೂಡಿ ಒಂದು 5 ಮಂದಿ ಕೂಡಿ ಹುಡುಗರು ಮಾಡ್ರೆ ಇದನ್ನು ಮಾಡ್ತೀವಿ ಅಂತೇಳಿ ತಿಳ್ಕೊಂಡು ಮಾಡಿದ್ವಿ ರೀ.
ತುಂಬುದ ತುಂಬುದ ಜಗ ಇಲ್ಲ ಪ್ರಸಾದ ನನಗೆ ಕಾಣ್ ತೋರ್ಸದ.
ಈ ವಿಡಿಯೋ ಮಾಡೋಕೆ ಇನ್ನಟ್ಟು ಕಾರಣ ಏನಪ್ಪ ಅಂದ್ರೆ, ನಾವೇನು ಮಾಡಿದ್ದಟ್ಟು ಸಣ್ಣ ಸಹಾಯ ಇದೆ, ಸಣ್ಣ ಕೆಲಸ ಆದ್ರೂ ಕೂಡ ಒಬ್ಬರೇ ಈ ವಿಡಿಯೋ ನೋಡಿ ಅಲ್ಲೇ ಇರ್ತಕ್ಕಂಥ 5 ನಿಮಿಷದ ಕೆಲಸ ಇದ್ರೆ ಮಾಡಿ ಹೋಕ್ಕೈತೆ.
ಹಾ, ತುಂಬುದಿಲ್ಲ ಅದು ಹಿಂಗತ್ತ. ಅದಕ್ಕೆ.
ಅದು ಬಿಟ್ಟು ಪಂಚಾಯತಿ ಅವ್ರು ಮಾಡಲಿ, ಅವ್ರು ಮಾಡಲಿ, ಇವ್ರು ಮಾಡಲಿ ಅನ್ನೋದು ಏನೈತಿ, ಬರೀ ಕೇವಲ 5 ನಿಮಿಷನ್ಯಾಗ ಮಾಡಿದ್ರೆ ಕೆಲಸ ಆಕಿರುತ್ತೆ. ಹಂಗೆ ಹೇಳಿ ನಾವೆಲ್ಲ ಸೇರಿ ಬರೀ 10 ನಿಮಿಷನ್ಯಾಗ ಈ ಕಡಿನ ದಂಡಿಗೆ ಗೋಳೆ ಮಾಡಿದ್ವಿ. ಮತ್ತು ನೋಡಿರಿ, ಇದ್ರೊಳಗೆ ಯಾರ ಮ್ಯಾಗ ಏನು ಕಂಪ್ಲೇಂಟ್ ಇಲ್ಲ, ಏನಿಲ್ಲ. ರೋಡಿಗೆ ಸ್ವಲ್ಪ ಅನಾನುಕೂಲ ಆಗತ್ತಿತ್ತು ಅಂಥೇಳಿ ನಾವು ಮಾಡಿದ ಕೆಲಸ ಇದೆ. ಅದರೊಳಗೆ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, 5 ನಿಮಿಷದ ಕೆಲಸ ಇದ್ದರೆ ನಾವು ಮಾಡ್ಕೋಬೋದು ರೀ. ಅದ್ರ ಸಲುವಾಗಿ ಪಂಚಾಯತಿನ ಅಥವಾ ಟೆಂಡರ್ ಹಿಡ್ದವ್ರನ್ನ ಬ್ಲೇಮ್ ಮಾಡೋದು ಅಟ್ ಸರಿ ಅಲ್ಲ ನನ್ನ ಭಾವನೆ.
ಇವ ಇಲ್ಲಿ ಊರಾಗ ಗಟ್ರ ಮಾಡಿ ಗರಸ ಕಡಿ ಹೋಗ್ದಿದ್ರು. ಅದಕ್ಕ ಜನಕ್ಕ ಇದು ಆಕೈತಿ ಇದನ್ನ ಎಲ್ಲಾ ಗೋಳೆ ಮಾಡ್ಲತನ್ರಿ. ನೋಡ್ರಿ, ಎಲ್ಲಾ ಊರ ಸ್ವಚ್ಛಕ್ಕಾಗಿ ಇಲ್ಲ, ಎಲ್ಲಾ ಊರ ಬೈಕ್ ಅಡ್ಡಾಡೋದಕ್ಕಾಗಿ ಏನ್ರ ಅಪಘಾತ ಆಕೈತಿ ಇದನ್ನೆಲ್ಲಾ ಜನ.
ನೋಡ್ರಿ, ಇವತ್ತ ಇಲ್ಲಿ ಮಾಡಕ್ ಕೆಲಸ ಏನಂದ್ರ ಗರ್ಸ ದಾಂಡಿಗೆ ಕಡಿ ಇದ್ದಿದ್ದು ದಾಂಡಿಗೆ ಗೋಳೆ ಮಾಡಿ ಹೋಗಿದ್ರು. ಅದು ಎಲ್ಲ ಗಾಡಿ ಹಾಳಾದ ರೋಡ್ ನೋಡ್ಬಿಟ್ಟು ಅದನ್ನ ತೆಗ್ಯಾತದಿ.
ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟ, ಎಲ್ಲೇ ಒಂದು 5 ಅಥವಾ 10 ನಿಮಿಷ ಮಾಡ್ರೆ ಕೆಲಸ ರಸ್ತೆಗಾಗಲಿ ಏನೋ ಆಗಲಿ ಸುಧಾರಣೆ ಆಕಿರ್ತೈತಿ. ಅದನ್ನು ಬಿಟ್ಟು ಪಂಚಾಯತಿಯವ್ರು ಮಾಡಲಿ, ಅವರ ಮಾಡಲಿ, ಪಗಾರ ತೊಗೋತಾರೋ ಹಂಗೆ ತೊಗೋತಾರೋ ಅನ್ನೋಕ್ಕಿಂತ ನೀವು ದೊಡ್ಡ ಕೆಲಸ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಒಟ್ಟು ನಿಮ್ಮ ಅನುಕೂಲ ಆಗುವಂಥ 5 ನಿಮಿಷ ಕೆಲಸ ಇದ್ರೆ ಮಾಡ್ಬೋದು ರೀ ಅಂಥೇಳಿ ನನ್ನ ಭಾವನೆ ರೀ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ ರೀ.
ದಂಡಿಗೆ ಗೊಳೆ ಮಾಡತ್ತೀವ್ರಿ ಎಲ್ಲಾರು.
ಈ ಕೆಲಸ ಮಾಡೋದು ನೋಡಿ ಯಾರೋ ಒಬ್ಬರು ತಮ್ಮ ಮನೆ ಮುಂದೆ ಕೆಲಸವನ್ನು ಮಾಡ್ಕೋಬೋದು ಅಂತ ಒಂದು ನಂಬಿಕೆ ರೀ.
ಎಲ್ಲಾರು ಕಡೆ ತುಂಬಾತೀವ್ರಿ, ಗಾಡಿಗಳು ಸ್ಲಿಪ್ ಆತಾವ್ರಿ. ಅದಕ್ರಿ ದಾಣಿಗಿ ಗೊಳೆ ಮಾಡತ್ತೀವ್ರಿ ಅದಕ್ರಿ.
ನೋಡ್ರಿ, ಈ ಕಡಿ ಅನ್ನೋದ ಗಟರ ಮಾಡಿ ಹಂಗೆ ಸ್ವಲ್ಪ ಬಾಜು ಗುಂಪಿ ಮಾಡಿ ಹೋಗಿದ್ರು. ಆದ್ರೂ ಕೂಡ ಗಾಡಿ ಹದಾಡ ಹದಾಡಿ ರೋಡ್ ಮ್ಯಾಗ ಹೋಗಿತ್ತು. ನೋಡಿದ್ವಿ, ಅದೇನು ಆಗಲಿಲ್ಲ. ಕಡಿಗೆ ನಾವ ಇವತ್ತು ಆ ರೋಡ್ ಮ್ಯಾಗಿನ ತೆಗಿಬೇಕಂತ ಅನ್ನೋ ಪ್ಲ್ಯಾನ್ ಇತ್ತು, ತೆಗಿಯಕತ್ತದ್ವು. ಒಂದ್ ಕಡೆ ಸೈಡ್ ಗೋಳೆ ಮಾಡಿಬಿಡ್ತು. ಇದು ನೋಡ್ರಿ, ಇದೇನ ಯಾರ ಮ್ಯಾಗ ಏನು ತಪ್ಪು ಹೊರ್ಸಾತಿಲ್ಲ, ಏನಿಲ್ಲ. ರೋಡ್ ಮ್ಯಾಗ ಹೋಗಿತ್ತು, ನಾವು ಮಾಡ್ಬೇಕಾಗಿತ್ತು. ಯಾಕೆ ಗಾಡಿ ಸೈಕಲ್ ಮೋಟ್ರುಗಳು ಭಾಳ ಸ್ಕಿಡ್ ಆಗತ್ತಿದ್ವು ರೀ. ಟರ್ನ್ ಬೇರೆ ಐತ್ರಿ, ಹಿಂಗೆ ತೋರ್ಸ, ಟರ್ನ್ ಇದು ತೋರ್ಸ.
ಗಾಡಿ ಬರ್ಲಪ್ಪ.
ಹೋಗ್ಲಿ ಹಂಗ ಏನ ಮುಂದೆ ಅದ. ಹಾಂ, ಈ ಟರ್ನ್ ಇದ್ದಿದ್ರ ಸಂಬಂಧ ಮಳೆಗಾಲದಾಗ ಸ್ವಲ್ಪ ಸ್ಲಿಪ್ ಆಗ್ತಿತ್ತು. ಅದಕ್ಕೆ ಇದನ್ನ ತೆಗೆದ ದಂಡಿಗೆ ಹೊಳೆ ಮಾಡತ್ತಿದ್ವಿ ರೀ. ನಾವೇನು ಯಾರಿಗೆ ಯಾರ ಮ್ಯಾಗ ಏನು ತಪ್ಪಿಲ್ಲ, ಏನಿಲ್ಲ. ನಮ್ಮ ಊರ ನಮ್ಮ ಹೆಮ್ಮೆ ಅನ್ನೋ ಲೆಕ್ಕಕ್ಕೆ ನಾವ ಇದನ್ನ ಕಡಿ ಜಗ್ಗಿ ಸೈಡ್ ಹೊಳೆ ಮಾಡತ್ತೀವಿ ರೀ ಇಟ್ಟ.
ಮತ್ತೊಂದು ವಿಷಯ ಏನಪ್ಪ ಅಂದ್ರೆ, ಊರ ಮ್ಯಾಗ ಹೆಮ್ಮೆ ಇದ್ದವರು ಯಾರು ಬೇಕಾದರೂ ಕೂಡ ಈ ರೀತಿ ಕೆಲಸ ಮಾಡ್ಬೋದು. ನಾವು ಮಾಡಾಕತ್ತಿದ್ದು ದೊಡ್ಡ ಕೆಲಸ ಅಲ್ಲ, ನಮ್ಮ ಕೈಲಿ ಎಷ್ಟ್ ಆಕೈತಿ ಅಟ್ಟ ಕೆಲಸ ಮಾಡೋದು ರೀ.
ಬಂದಾಗ ಇನ್ನಟ್ಟು ಹೊಳೆ ಮಾಡೋದಿಲ್ಲ ಸರಿಸಿ. ಹಾಂ ನೋಡ್ರಿ, ಫೈನಲ್ ನಾವು ಹಿಂದೆ ತೋರ್ಸ್ತೀನಿ. ಇದ ನೋಡ್ರಿ, ಇಲ್ಲಿ ಏನು ಕಾಣಕತ್ತದ್ಲೆ, ಇದ ಗೊಳೆ ಮಾಡಿದೀವ್ರಿ ನಾವೆಲ್ಲ. ನೋಡ್ರಿ, ಇವತ್ತ ನಾವು ಚನ್ನಮ್ಮ ಸರ್ಕಲ್ದಾಗ ಎಲ್ಲ ಹುಡುಗರು ನಾವು ಇದನ್ನ ಕಡಿಮೆ ಆಗೈತ್ರಿ.
ಕಾಣ್ಬೇಕು ಕಾಣ್ಬೇಕು, ಸನಿ ಕಾಣ್ಬೇಕ,
ಅದು ಕಡಿ ಎಲ್ಲ ರೋಣ ಬಿದ್ದಿತ್ತು. ಏನ್ ಯಾರು ತಪ್ಪಲ್ಲ, ಏನಿಲ್ಲ, ಏನ್ ಯಾರು ಮೆಚ್ಸ್ಬೇಕಂತ ಏನ್ ಮಾಡಿಲ್ಲ, ಏನಿಲ್ಲ.
ಸನಿಕಿ ಕಾಣಂಗ್ ಮಾಡಾಕ ಇವು.
ನಮಗ್ ಮಾಡ್ಬೇಕಾಗಿತ್ತು, ನಾವ್ ಮಾಡಿದೀವಿ ಇಟ್ಟ. ಮತ್ತ ಅವ್ರೆಲ್ಲ ದಂಡಿಗಿತ್ತು ಕಡಿ, ಅದು ಗಾಡಿ ಹದಾಡಿ ರೋಡ್ ಮ್ಯಾಗ ಹೋಗಿತ್ತು. ಇದನ್ನ ತೆಗಿಬೇಕಾಗಿತ್ತು, ನಾವು ತೆಗ್ದಿದ್ವಿ. ಭಾಳ ದಿನ ತೆಗಿಬೇಕಾಗಿತ್ತು, ಇವತ್ತು ತೆಗ್ದಿದ್ವಿ. ಇದೇನ ದೊಡ್ಡದಾಗ ನಾವೇನ್ ದೊಡ್ಡದಾಗ ಮಾಡಿಲ್ಲ, ಆದ್ರೂ ಕೂಡ ಏನು ನಾವೇನ್ ಮಾಡಿದ್ ಕಡಿಮೆ ಇಲ್ಲ. ಸೈಕಲ್ ಮೋಟ್ರುಗಳು 2-3 ಸ್ಕಿಡ್ ಆಗಾನ, ಮಳಿ ಬಂದ ಸ್ವಲ್ಪ ಸ್ಕಿಡ್ ಆಗಾನ, ಇವತ್ತು ತೆಗಿಬೇಕಾಯ್ತು, ತೆಗ್ದದೀವು. ಹಣ ಹಸಿದ್ ನೋಡಾಕತ್ತಿರಲಿ, ಇಟ್ಟೆಲ್ಲ ಕಡಿ ಐತ್ರಿ. ಇದನ್ನ ತೆಗೆದೆಲ್ಲ ಗೋಳೆ ಮಾಡಿದೀವಿ, ಇಲ್ಲಿ ಗೋಳೆ ಮಾಡಿದ್ವಿ ನೋಡ್ರಿ.